Hello hi friends, ಎಲ್ರಿಗೂ ನಮಸ್ತೆ. ನಾನಂತೂ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇವತ್ತು ನಿಮಗೆ ಉತ್ತರ ಕರ್ನಾಟಕದ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಮೊದಲಿಗೆ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ನಂತರ ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹೋಗ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ನೋಡಿ, ನೀರು ಹಾಕಿದ್ದೀನಿ, ಅದು ಮೃದು ಬರೋವರೆಗೂ ಚೆನ್ನಾಗಿ ಮಾಡಬೇಕು. ಅದನ್ನೆಷ್ಟು ಗಟ್ಟಿಯಾಗಿ ಮಾಡ್ತೀವೋ ಅಷ್ಟು ನಮಗೆ ರೊಟ್ಟಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ, ಜಾಸ್ತಿ ತೆಳುವಾದರೆ ನಮಗೆ ಅದು ರೊಟ್ಟಿ ಸೇಪ್ ಚೆನ್ನಾಗಿ ಬರಲ್ಲ. ಅದಕ್ಕೆ ನಾನು ಅದನ್ನು ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀನಿ. ಅದೆಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ. ನಂತರ ನಾವು ಸ್ಟವ್ ಹಚ್ಕೋಬೇಕು. ಆಮೇಲೆ ಅದರಲ್ಲಿ ಹೆಂಚಿಟ್ಕೋಬೇಕು. ಹೆಂಚಿಟ್ಕೊಂಡ ನಂತರ ಒಂದು ಸ್ಪೆಷಲ್ ಆಗಿರೋ ಟ್ರಿಕ್ಸ್ ಏನಂದರೆ, ಇದೆ ಬೆಲ್ಲಣಿಗೆಯಿಂದ ಹೇಗಪ್ಪ ರೊಟ್ಟಿ ಮಾಡೋದು. ನಾನು ಇದೇ ಬೆಲ್ಲಣಿಗೆಯಿಂದ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಬೆಲ್ಲಣಿಗೆಯನ್ನು ತೆಗೆದುಕೊಂಡು ನಂತರ ಅದಕ್ಕೆ ಕವರನ್ನು ಸುತ್ತಿ ಅದಕ್ಕೆ ಪ್ಯಾಚನ್ನು ಹಚ್ಚಿದ್ದೀನಿ. ಇದರಿಂದ ರೊಟ್ಟಿ ಸೇಫ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನಮಗೆ ಕೈ ನೋವಿಲ್ಲ, ಭುಜ ನೋವಿಲ್ಲ. ಸ್ಪೆಷಲ್ ಆಗಿರೋದು ಇನ್ನೊಂದು ಏನಂದರೆ, ಸಿಟಿಯಲ್ಲಿರೋ ಮಕ್ಕಳಿಗೆ ಅಂತೂ ತುಂಬ ಯೂಸ್ ಆಗುತ್ತೆ, ಯಾರಿಗೂ ತೊಂದರೆ ಆಗಲ್ಲ. ಏನಂದರೆ ಸಿಟಿಯಲ್ಲಿ ಇರೋರಿಗೆ ಈಗ ಕೆಲವೊಬ್ಬರು ಓದ್ತಿರ್ತಾರೆ, ಮತ್ತು ಕೆಲವೊಬ್ಬರು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಿರ್ತಾರೆ, ಕೆಲವೊಬ್ಬರು ಮಕ್ಕೊಂಡಿರ್ತಾರೆ. ಅವರಿಗಂತೂ ಈ ಟ್ರಿಕ್ಸ್ ಚೆನ್ನಾಗಿರುತ್ತೆ, ಯಾರಿಗೂ ಪ್ರಾಬ್ಲಮ್ ಆಗೋದಿಲ್ಲ. ಆದ್ದರಿಂದ ನಾನು ಬೆಲ್ಲಣಿಗೆಯಿಂದ ರೊಟ್ಟಿ ಹೇಗೆ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸತ ಇದರಿಂದ ಮಾಡಿ ಮತ್ತು ಕಲ್ತ್ಕೊಳ್ಳಿ. ನಿಮ್ಗೆ ಇದರ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಗೆ ಇದರದ್ದು ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಿದೆ ಸೇಫ್ ಅಂತ. ನಾವು ಎಷ್ಟು ರೌಂಡ್ ಮಾಡ್ತೀವಿ ಅದೇ ಥರ ಬರ್ತಿದೆ ಬೆಲ್ಲಣಿಗೆಯಿಂದ. ನೀವು ಹೇಗೆ ಚಪಾತಿ ಮಾಡ್ತೀರಿ ಅದೇ ಥರ ರೊಟ್ಟಿ ಕೂಡ ಬರ್ತಿದೆ. ಅದಕ್ಕೆ ನೀವು ಕೂಡ ಬೆಲ್ಲಣಿಗೆಯನ್ನು ಯೂಸ್ ಮಾಡಿಕೊಳ್ಳಿ. ಮತ್ತು ಅದರಿಂದ ಯಾರಿಗೂ ತೊಂದರೆ ಆಗೋದಿಲ್ಲ. ಸಣ್ಣ ಪಾಪುಗಳಿದ್ದವ್ರ ಮನೆಯಲ್ಲಿ ಅಂತೂ ತುಂಬ ಚೆನ್ನಾಗಿದು. ರೊಟ್ಟಿ ಹೇಗೆ ಮಾಡಲಿ, ನನ್ನ ಪಾಪು ಎದ್ದೇಳುತ್ತೆ ಅನ್ನೋ ಭಯನೇ ಇರಲ್ಲ. ಯಾಕಂದರೆ ಈ ಬೆಲ್ಲಣಿಗೆಯಿಂದ ಸುಲಭವಾಗಿ ಮಾಡ್ಬೋದು. ಅದಕ್ಕೆ ಎಲ್ಲರೂ ಕಲ್ತ್ಕೊಳ್ಳಿ. ನಿಮಗೆ ಯಾರ ಯಾರಿಗಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮಗೆ ಇನ್ನೊಂದು ವೀಡಿಯೋನೂ ಮಾಡಿ ಹಾಕ್ತೀನಿ, ಅದು ಬೆಲ್ಲಣಿಗೆ ಹೇಗೆ ಮಾಡಿಕೊಳ್ಳೋದಂತ. ನೋಡಿ ಫ್ರೆಂಡ್ಸ್, ಫೈನಲಾಗಿ ನನ್ನ ರೊಟ್ಟಿ ಲುಕ್ ಹೇಗೆ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನಾನು ಎಷ್ಟು ಚೆನ್ನಾಗಿ ರೊಟ್ಟಿ ಮಾಡಿದ್ದೀನಿ, ಅದು ಎಷ್ಟೊಂದಂತ. ನಿಮ್ಗೆ ಯಾರಿಗಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.